ಅದೃಷ್ಟ ಅಂತ ಹೇಳಬೇಕು ಉಪ್ಪಿ ಸರ್ ಜೊತೆ ಅವರೇ ಇವತ್ತು ಕರೆದು ಸಿನಿಮಾ ತೋರಿಸ್ತಾ ಇರೋದು ಯಾಕಂದರೆ ಅವ್ರಿಗೆ ಬೆಳಗ್ಗೆ ಫೋನ್ ಮಾಡಿದಾಗಲೂ ಅದೇ ಚಿಕ್ಕ ಚಿಕ್ಕಳೂರಲ್ಲಿ ಅವ್ರು ಸಿನಿಮಾ ನೋಡಿಕೊಂಡು ಎಂಜಾಯ್ ಮಾಡಿಕೊಂಡು ಸಿನಿಮಾಗೆ ಬರಬೇಕು ಅಂತ ಬಂದಂಥವ್ರು ಸೊ ವೆರಿ ಹ್ಯಾಪಿ ಅವ್ರ ಜೊತೆ ಇವತ್ತು ಕೂತು ಸಿನಿಮಾ ನೋಡೋವಂಥ ಒಂದು ಅದೃಷ್ಟ ಸಿಕ್ಕಿದೆ ಆ್ಯಂಡ್ ಏನು ಹೇಳಲಿ ಅವ್ರ ಬಗ್ಗೆ ಅವ್ರ ಮನಸ್ಸಲ್ಲಿ ಏನು ನಡೀತಾ ಇದೆ ಅವ್ರ ಮೈಂಡಲ್ಲಿ ಏನಿದೆ ಸಿಂಬಾಲಿಕ್ಕಾಗಿ ಎಲ್ಲ ಹೇಳೋಕ್ಕೆ ಆ್ಯಸ್ ಯೂಶಲ್ ಉಪ್ಪಿಸರ್ ಪಿಕ್ಚರ್ ಅಂದರೆ ಸ್ಟ್ರೈಟಾಗಿ ಯಾವುದು ಇರೋಲ್ಲ ಅದರಲ್ಲಿ ತುಂಬ ಡೀಪ್ ಅರ್ಥಗಳಿರುತ್ತೆ ಸಮಾಜದಲ್ಲಿ ನಡೀತಿರೋ ವಿಷಯಗಳಾಗ್ಬೋದು ಕಥೆನೇ ಸರಿನೋ ತಪ್ಪೋ ಅನ್ನೋ ಒಂದು ಪ್ರಶ್ನೆನ ಹುಟ್ಟಾಕಿದ್ದಾರೆ ಯಾವಾಗಲೂ ಅವರು ಏನೋ ಒಂದು ಮಾಡ್ತಾ ಇರ್ತಾರಲ್ಲ ಸೊ ಈ ಕಥೆ ಅನ್ನೋದ್ರಿಂದನೇ ಎಲ್ಲ ಕಾಂಪ್ಲಿಕೇಶನ್ ಶುರುವಾಗಿದೆ ಅನ್ನೋ ಥರ ಪ್ರಾಜೆಕ್ಟ್ ಮಾಡಿದ್ದಾರೆ ನಿರ್ಮಾಪಕರಿಗೆ ಒಳ್ಳೆಯದಾಗಲಿ ಆ್ಯಸ್ ಯೂಶುವಲ್ಲಿ ಎಲ್ಲರೂ ತುಂಬ ಚೆನ್ನಾಗಿ ಹೀರೋಯಿನ್ ಆಗ್ಬೋದು ತುಂಬ ಸಾಕಷ್ಟು ಜನ ಕಲಾವಿದರು ರವಿಶಂಕರ್ ಅವರಾಗ್ಬೋದು ಸಾಧು ಗೋಕಿಲವರಾಗ್ಬೋದು ತುಂಬ ಜನ ಟೆಕ್ನಿಷಿಯನ್ಸ್ಗಳು ಒಳ್ಳೆ ಕೆಲಸ ಮಾಡಿದ್ದಾರೆ ವಿಜುವಲ್ ಕ್ವಾಲಿಟಿ ಬೇರೆ ಇದಿದೆ ಸೊ ಆ್ಯಸ್ ಯೂಶುವಲ್ ಒಪ್ಪಿಸಾರ್ ಅಭಿಮಾನಿಗಳಿಗೆ ಅವ್ರ ತಲೆಗೆ ತುಂಬ ಕೆಲಸ ಕೊಟ್ಟಿದ್ದಾರೆ ಅಂತ ಹೇಳಿ ಒಳ್ಳೆಯದಾಗಲಿ ಆಲ್ ದಿ ಬೆಸ್ಟ್ ಥ್ಯಾಂಕ್ ಯುಗಳ ಅವ್ರು ಹೇಳಿದ್ದಾರೆ ಅವರೇ ಹುಡ್ಕೋಬೇಕು ಯಾರು ಹುಡ್ಕೊಳೋಕ್ಕಾಗಲ್ಲ ಅಂತ ಕಥೆಯಲ್ಲಿ ನಿಮ್ಮ ನಿಮ್ಮ ಇದನ್ನು ನೀವೇ ಹುಡ್ಕೋಬೇಕು ಅನ್ನೋದನ್ನೇ ಅವರು ಅದರಲ್ಲಿ ಹೇಳ ಕೊಟ್ಟಿದ್ದಾರೆ ನಾನು ಅನ್ಕೊಂಡಿದೀನಿ ಉಪ್ಪಿಸರ್ನಿಗೆ ಕೇಳಬೇಕು ನೀವು ಈಗ ಈ ಮಾಡಿ ಒಳ್ಳೇದಾಗ್ಲಿ ಥ್ಯಾಂಕ್ ಯು ಎಲ್ರಿಗೂ ನಮಸ್ಕಾರ ಸರ್ನ ಪರದೆ ಮೇಲೆ ನೋಡೋದೇ ಒಂದು ಟ್ರೀಟ್ ಅದರಲ್ಲೂ ಅವ್ರ ಡಿರೆಕ್ಷನ್ ಇಷ್ಟು ವರ್ಷದ ನಂತರ ಅಂದ್ರೆ ಇಟ್ ಇಸ್ ಅ ಡಬಲ್ ಟ್ರೀಟ್ ತುಂಬಾ ಯಶವ್ರು ಹೇಳ್ದಂಗೆ ಹೀ ವೆರಿ ಇಂಟೆಲಿಜೆಂಟ್ಲಿ ಈ ಫಿಲ್ಮ್ ಮಾಡಿದ್ದಾರೆ ಆ್ಯಂಡ್ ಎಲ್ಲ ಪಾತ್ರಗಳು ತುಂಬ ಚೆನ್ನಾಗಿ ಮುಂದೆ ಬಂದಿದೆ ದಿ ಲುಕ್ ವೆರಿ ನೈಸ್ ಪಫಾರ್ಮೆನ್ಸ್ ಕೂಡ ನಮಗೆ ಒಂದು ಟ್ರೀಟ್ ಥರ ಆ್ಯಂಡ್ ಒಂದು ಕಥೆಗಿಂತ ಒಂದು ಯೋಚನೆ ಮಾಡುವಂಥ ವಿಷಯಗಳು ತುಂಬ ಸಾಕಷ್ಟಿದೆ ಈ ಸಿನಿಮಾದಲ್ಲಿ ಸೊ ನಾವಂತೂ ಎಂಜಾಯ್ ಮಾಡಿದ್ವಿ ಆ್ಯಂಡ್ ಗುಡ್ ಲಕ್ ಟು ಎವ್ರಿ ಒನ್ ಐಜ್ ಫ್ಯಾನ್ ಆಫ್ ಉಪ್ಪಿ ಸರ್ ಸೊಸ್ ಬಿನ್ ಅನ್ಸ್ಪಿರೇಷನ್ ಫಾರ್ ಮೆನಿ ಆ್ಯಕ್ಟರ್ಸ್ ಇನ್ ಕರ್ನಾಟಕ ಆ್ಯಂಡ್ i think a lot of technicians have uh, always been inspired by him and uh, it's uh, somebody who we, have, we look up to and he's been uh, inspiring us every now and then and now he's come with a new film. as usual he has come with something very unique. it's never about uh, just making another cinema for entertainment. he always comes up with some deep hidden meaning and uh, philosophical things he tries to narrate in this film. Uh, I'm happy and I hope people will enjoy it and they'll understand what he's trying to say. Sir, any updates <laughs> about project? I'll let you know. Working on it. Thank you.